ಬಗ್ಗೆ ವಿಶೇಷವಾಗಿ ನಮ್ಮ ಮಲೆನಾಡು ಇಂಜಿನಿಯರಿಂಗ್ ಕಾಲೇಜಿನ ಸಂಸ್ಥೆಯ ಅಧ್ಯಕ್ಷರಾದಂಥ RT ದೇವೇಗೌಡರು ಅತ್ಯಂತ ಹಿರಿಯ ನಾಗರಿಕರು, ಹಾಸನದ ಎಲ್ಲ ಜನರಿಗೆ ಚಿರಪರಿಚಿತರು, ಸಮಾಜಮುಖಿಯಾಗಿ ಕೆಲಸ ಮಾಡ್ತಾ ಇರುವಂಥವ್ರು. ಅವರು ಇವತ್ತು ನಮ್ಮ ಕ್ರೀಡಾಕೂಟಕ್ಕೆ ಬಂದಿದ್ದಾರೆ. ಮತ್ತೆ.
ಎಲ್ಲರಿಗೂ ನಮಸ್ಕಾರ. ಬಹುಶಃ ನನಗೆ ಬಯಸದ ಬಂದ ಭಾಗ್ಯ, ಇಂಥ ಒಂದು ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಲು ಅನುಕೂಲ ಮಾಡಿಕೊಟ್ಟಂತ ಹಾಸನ ಜಿಲ್ಲಾ ಪತ್ರಕರ್ತರ ಸಂಘದ ಎಲ್ಲ ಪದಾಧಿಕಾರಿಗಳ ಮೊಟ್ಟ ಮೊದಲು ನನ್ನ ಅಭಿನಂದನೆಯನ್ನು ಸಲ್ಲಿಸಿ.
ಉತ್ತಮವಾದಂತಹ ಬೆಳವಣಿಗೆ, ಒಂದು ಐತಿಹಾಸಿಕವಾದಂತಹ ಒಂದು ಗುರುತರವಾದಂತಹ ಕಾರ್ಯಕ್ರಮವನ್ನ ಅದು ನಮ್ಮ ಜಿಲ್ಲಾ ಪತ್ರಕರ್ತರ ಸಂಘದಿಂದ ನಮ್ಮ ರಾಜ್ಯ ಪತ್ರಕರ್ತರ ಸಂಘದ ಆಶ್ರಯದಲ್ಲಿ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲಿರುವಂತಹ ನಮ್ಮ ರಾಜ್ಯ ಅಧ್ಯಕ್ಷ ನಮ್ಮ ಜಿಲ್ಲೆಯವರು, ನಮ್ಮ ಜಿಲ್ಲೆಯ ಹೆಮ್ಮೆ ವ್ಯಕ್ತಿ ಅಂತಾನೆ ಹೇಳ್ಬೋದು. ನಮ್ಮ ಶಿವಾನಂದ ತಗಡೂರು ಸಾಹೇಬ್ರವರು ಇದ್ದಾರೆ, ನಮ್ಮ ಮೈಸೂರು ಅಧ್ಯಕ್ಷರು ದೀಪಕ್ ಸರ್ ಇದ್ದಾರೆ, ನಮ್ಮೆಲ್ಲ ರಾಜ್ಯದ ಪದಾಧಿಕಾರಿಗಳು, ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ನಮ್ಮ ಮಂಗಳೂರು ಜಿಲ್ಲೆ ಅಧ್ಯಕ್ಷರಾಗಿರ್ಬೋದು, ನಮ್ಮ ಎಲ್ಲ ವಿವಿಧ 24 ಜಿಲ್ಲೆಗಳಿಂದ ನಮ್ಮ ಪತ್ರಕರ್ತರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತೆ ಸದಸ್ಯರು ಎಲ್ಲ ಬಂದಿದ್ದೀರಿ. ನಮಗಂತೂ ಒಬ್ಬ ಸಂಸದನಾಗಿ ಜಿಲ್ಲೆಯ ಜನಪ್ರತಿನಿಧಿಗೆ ಹೆಮ್ಮೆ ತರುವಂತ ವಿಷಯ. ಯಾಕಂದ್ರೆ ಇಡೀ ರಾಜ್ಯ ಇವತ್ತು ನಮ್ಮ ಹಾಸನ ಜಿಲ್ಲೆಯಲ್ಲಿ ಅದು ಪವಿತ್ರವಾದಂತಹ ಒಂದು ವೃತ್ತಿ ಅಂದ್ರೆ ಪತ್ರಕರ್ತರ ವೃತ್ತಿ. ಅವರೆಲ್ಲ ಇವತ್ತು ನಮ್ಮ ಹಾಸನದಲ್ಲಿ ಒಂದ್ ಕಡೆ ಸೇರಿದ್ದಾರೆ ಅಂತ ಹೇಳಿದ್ರೆ ಅದು ನನಗೆ ವೈಯಕ್ತಿಕವಾಗಿ ಹೆಮ್ಮೆ ತರುವಂತಹ ವಿಷಯ. ಇವತ್ತಂತೂ ಅದ್ಭುತವಾಗಿ ನಾನು ಅನ್ಕೊಂಡಿರ್ಲಿಲ್ಲ ಇಷ್ಟು ಅದ್ಭುತವಾಗಿ ಒಂದು ಕ್ರೀಡಾಕೂಟ ನಡೀತದೆ ಅಂತ. ಖಂಡಿತವಾಗಿ ಮೂರ್ ಕಡೆ ಇವತ್ತು ಕ್ರೀಡಾಕೂಟವನ್ನ ನಡೆಸಿದ್ದಾರೆ. ಖಂಡಿತವಾಗಿಯೂ ಹೆಮ್ಮೆ ತರುವಂತ ವಿಷಯ. ಇದರಲ್ಲಿ ಮುಖ್ಯ ಪಾತ್ರ ಅಂತ ಹೇಳಿದ್ರೆ ನಮ್ಮ ಶಿವಾನಂದ ತಗಡೂರವರ ನೇತೃತ್ವದಲ್ಲಿ ನಮ್ಮ ಅಧ್ಯಕ್ಷರು ವೇಣುವಣ್ಣ ಅವರು ಇರ್ಬೋದು, ನಮ್ಗೆಲ್ಲ ಜಿಲ್ಲಾ ಪತ್ರಕರ್ತರ ಸಂಘದ ಸದಸ್ಯರುಗಳು. ಯಾಕಂತ ಹೇಳಿದ್ರೆ ನಾನೆಲ್ಲಾದ್ರೂ ಒಗ್ಗಟ್ಟು ನೋಡಿದೀನಿ ಜಿಲ್ಲಾ ಪತ್ರಕರ್ತರ ಸಂಘದಲ್ಲಿ ಅಂತ ಹೇಳಿದ್ರೆ ನಮ್ಮ ಜಿಲ್ಲೆ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಅಷ್ಟು ಒಗ್ಗಟ್ಟಾಗಿ ಒಂದು ಕುಟುಂಬ ಸದಸ್ಯರ ತರ ಇರ್ತಾರೆ. ನಾವ್ ಯಾವೇ ಪ್ರೆಸ್ ಮೀಟ್ಗೆ ಹೋದ್ರೆ ಪ್ರೆಸ್ ಕ್ಲಬ್ಗೆ ಒಂದು ಕುಟುಂಬ ಸದಸ್ಯರ ತರ ಮಾತಾಡ್ತಾರೆ. ಖಂಡಿತವಾಗಿ ನನಗಂತೂ ಹೆಮ್ಮೆ ತರುವಂತ ವಿಷಯ. ಯಾಕಂತ ಹೇಳಿದ್ರೆ ರಾಜಕೀಯ ಅಂತ ಯಾವುದೇ ಕುಟುಂಬ ರಾಜಕೀಯ ಅಂತಂದ್ರೆ ಒಂದು ವ್ಯತ್ಯಾಸ ಅಂತ, ಆದ್ರೆ ಒಮ್ಮತವಾಗಿದೆ ಅಂತ ಹೇಳಿದ್ರೆ ಅದು ನಮ್ಮ ಜಿಲ್ಲಾ ಪತ್ರಕರ್ತರ ಸಂಘ. ಖಂಡಿತವಾಗಿಯೂ ಖುಷಿಯಾದ ವಿಷಯ. ಇವತ್ತು ನಮ್ಮ ಎಲ್ಲಾ ಜಿಲ್ಲೆಯ ತಾಲೂಕದ ಪದಾಧಿಕಾರಿಗಳು, ಎಲ್ಲಾ ತಾಲೂಕಿನ ಅಧ್ಯಕ್ಷರುಗಳು ಸಹ ಬಂದಿದ್ದಾರೆ. ಅವರು ಸಹ ನಮಸ್ಕರಿಸುತ್ತಾ ಮುಂದಿನ ದಿನಗಳಲ್ಲಿ ಇನ್ನೂ ಅದ್ಭುತವಾಗಿ ಕಾರ್ಯಕ್ರಮಗಳಾಗ್ಲಿ, ಈ ಯಶಸ್ವಿಗೆ ಕಾರಣಕರ್ತ ಅಂತ ಎಲ್ಲ ನಮ್ಮ ಪತ್ರಕರ್ತರ ಸಂಘದವರಿಗೆ, ಸದಸ್ಯರಿಗೆ ಒಳ್ಳೇದಾಗ್ಲಿ ಅಂತ ಬಯಸ್ತಾ, ಎಲ್ಲ ನಿಮ್ಮ ಕ್ರೀಡಾಕೂಟ ಖಂಡಿತವಾಗಿಯೂ ಮುಖ್ಯವಾದಂತಹ ಒಂದು ಗುರಿ. ಯಾಕಂತ ಹೇಳಿದ್ರೆ ಬರೀ ಕ್ರೀಡೆಗೆ ಬರೀ ಕ್ರೀಡಾ ಆಸಕ್ತರು ಮಾಡೋದಲ್ಲ, ನೀವು ಸಹ ಗುರುತು ಮಾಡಿದ್ರಿ ಅಂತ ಹೇಳಿದ್ರೆ ನೀವು ಕ್ರೀಡೆಗಿರುವಂತಹ ಒಂದು ಗೌರವ, ಅದ್ರ ಮೇಲೆ ಇರುವಂತಹ ಒಂದು ಪ್ರೋತ್ಸಾಹ ಅಂತಾನೆ ಹೇಳ್ಬೋದು. ಜೊತೆಗೆ ನಾನೊಂದು ಮನವಿಯನ್ನ ಮಾಡ್ತೀನಿ ಪತ್ರಕರ್ತರಲ್ಲಿ ಅಂತ ಹೇಳಿದ್ರೆ, ನಮ್ಮ ಕಡೆ ಆರೋಗ್ಯಕ್ಕೆ ಸಹ ನೋಡ್ಕೊಳ್ಳಿ. ಅಂತ ಹೇಳಿದ್ರೆ ನಿಮ್ಮ ಆರೋಗ್ಯ ನಮಗೆ ಮುಖ್ಯ. ಯಾಕಂದ್ರೆ ನಾವ್ ಏನಾದ್ರು ತಪ್ಪುದಾರಿ ನಡೀತಾ ಇದೀವಿ, ರಾಜಕಾರಣಿಗಳು, ಸಾರ್ವಜನಿಕರು ಅಂತ ಹೇಳಿದ್ರೆ ಅದನ್ನ ತಿದ್ದುವಂತ ಕೆಲಸ ಮುಂಚೆ ಶಿಕ್ಷಕರು ಮಾಡ್ತಾ ಇದ್ರು. ನಾವು ರಾಜಕೀಯ ವೃತ್ತಿಗೆ ಬಂದೆಲ್ಲ ತಿದ್ದುವಂತ ಕೆಲಸ ಯಾರು ಮಾಡ್ತಾರೆ ಅಂತಂದ್ರೆ ನಮ್ಮ ಪತ್ರಕರ್ತರು. ಹಾಗಾಗಿ ನಿಮ್ಮ ಆರೋಗ್ಯ ಕಡೆನೂ ನೀವು ಗಮನ ಹರಿಸಿ ನಮ್ಮ ಕುಟುಂಬಕ್ಕೂ ಸಹ ಟೈಮನ್ನ ಕೊಡಿ ಅಂತ ಹೇಳ್ತಾ, ನನಗೂ ಇನ್ನು ಸುಮಾರು 4 ಕಾರ್ಯಕ್ರಮಗಳಿದೆ. ನನ್ನ ಕರೆಸಿ ಗೌರವಿಸಿ ಆತ್ಮೀಯವಾಗಿ ಪ್ರೀತಿಸಿದಂತಹ ನಮ್ಮ ಶಿವಾನಂದ ಸಾಹೇಬ್ರಿಗೆ, ನಾವು ವೇಣು ಅವ್ರಿಗೆ, ನಮ್ಮ ರವಿ ನಾಥಗೌಡನವ್ರಿಗೆ, ಮತ್ತೆ ನಾವು ಇವತ್ತು ನಮ್ಮ ಮದನ್ ಗೌಡ್ರವ್ರನ್ನ ನೆನೆಸ್ಕೊಳ್ತೀವಿ. ಇವತ್ತು ಏನಾದ್ರೂ ಒಂದು ನಮ್ಮ ಜಿಲ್ಲಾ ಪತ್ರಕರ್ತರ ಸಂಘ ಒಂದು ಹಂತಕ್ಕೆ ಬಂದಿದೆ ಅಂತ ಹೇಳಿದ್ರೆ ಅದಕ್ಕೆ ಮದನ್ ಗೌಡ್ರವರ ಒಂದು ಕೊಡುಗೆ ಅಪಾರವಾಗಿದೆ ಅಂತ ನಾನು ಖುಷಿಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತೆಲ್ಲ ನಮ್ಮ ಸದಸ್ಯರುಗಳಿಗೆ ನಮಸ್ಕರಿಸುತ್ತಾ, ನಾಳೆ ಸಹ ಮತ್ತೆ ಇದೇ ನಾಳೆ ನಾನು ಸಮಯಾವಕಾಶ ಮಾಡಿಕೊಂಡು ಫೈನಾನ್ಸ್ಗೆ ನಾನು ಬಂದು ಒಂದು ಗಂಟೆ ನಾನು ನೋಡುವಂತ ಕೆಲಸವನ್ನ ಮಾಡ್ಬೇಕಂತ ನಾನು ಅನ್ಕೊಂಡಿದ್ದೀನಿ. ಹಾಗಾಗಿ ನಾಳೆ ಮತ್ತೆ ನಾವೆಲ್ಲ ಭೇಟಿ ಆಗೋಣ ಅಂತ, ಇಲ್ಲ ನಾಳೆಲ್ಲ ಒಟ್ಟಿಗೆ ಮತ್ತೆ ಭೇಟಿ ಆಗೋಣ ಅಂತ ಹೇಳ್ತಾ, ನಮಗೂ ಯಾವ್ದೋ ಕೇಂದ್ರಗಳಿಗೆ ಹೇಳಿದ್ವಿ, ನಮಗೂ ಆಹ್ವಾನ ಕೊಟ್ಟು ನಾವು ಆ ಕೇಂದ್ರಗಳಿಗೆ ಬಂದು ವಿಸಿಟ್ ಕೊಡ್ತೀವಿ ಅಂತ ಹೇಳ್ತಾ ಎರಡು ಮಾತನ್ನ ಮುಗಿಸ್ತಿದ್ದೀನಿ. ನಮಸ್ಕಾರ.
ಕಾರ್ಯನಿರತ ಪತ್ರಕರ್ತರ ಸಂಘದ ಕ್ರಿಕೆಟ್ ಪಂದ್ಯಾವಳಿಯ ಕಾರ್ಯಕ್ರಮ ಈಗಾಗಲೇ ಅಂತಿಮ ದಿನಕ್ಕೆ ಬಂದಿರುವಂತಹ ಈ ಶುಭ ಸಂದರ್ಭದಲ್ಲಿ ಈ ಒಂದು ಟೂರ್ನಮೆಂಟ್ನ ನೇತೃತ್ವವನ್ನು ವಹಿಸಿರುವಂತಹ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಶಿವಾನಂದ ತಗಡೂರವರೇ, ಪತ್ರಿಕಾ ರಂಗದ ದಿಗ್ಗಜರುಗಳಾದಂಥ ಮದನ್ ಗೌಡ್ರೆ, ಕೆಂಚೇಗೌಡ್ರೆ ಹಾಗೂ ಜಿಲ್ಲಾ ಅಧ್ಯಕ್ಷರಾದಂಥ ಶ್ರೀಯುತ ರೇಣುಕುಮಾರ್ ಅವರೇ, ವೇಣುಕುಮಾರ್ ಅವರೇ, ಶ್ರೀಯುತ ಠಾಕೂರ್ ಅವರೇ, ಹರೀಶ್ ಅವರೇ, ಕಾರ್ಯದರ್ಶಿಗಳಾದಂತಹ ಗೌರವಾನ್ವಿತ ಶ್ರೀಯುತ ಶಶಿಧರ್ ಅವರೇ ಹಾಗೂ ನಮ್ಮ ಹಾಸನ ಜಿಲ್ಲೆಯ ಗೌರವಾನ್ವಿತ ಕಾರ್ಯನಿರತ ಪತ್ರಕರ್ತರ ಸಂಘದ ಗೌರವಾನ್ವಿತ ಎಲ್ಲ ನಮ್ಮ ನೆಚ್ಚಿನ ಪ್ರತಿನಿಧಿಗಳೇ, ರಾಜ್ಯದಾದ್ಯಂತ ಆಗಮಿಸಿರುವಂತಹ ಸುಮಾರು 26 ತಂಡಗಳು ಇಲ್ಲಿಗೆ ಆಗಮಿಸಿದೆ ಅಂತ ನಾನು ಭಾವಿಸಿ ರಾಯಚೂರು ಗೌರವಾನ್ವಿತ ಅಧ್ಯಕ್ಷರು ಅವರು ಕೂಡ ಉಪಸ್ಥಿತರಿದ್ದಾರೆ. ಎಲ್ಲ ಕ್ರಿಕೆಟ್ ಕ್ರೀಡಾಪಟುಗಳೇ, ಕ್ರೀಡಾಭಿಮಾನಿಗಳೇ, ಉಪಾಧ್ಯಕ್ಷರಾದಂಥ ಪುಟ್ಟಪ್ಪನವರೇ, ಆತ್ಮೀಯ ಬಂಧು ಮಿತ್ರರೇ, ಇವತ್ತು ಕಳೆದ 3 ದಿವಸಗಳಿಂದನೂ ಕೂಡ ಈ ಒಂದು ಸುಮಾರು 4 ಕ್ರೀಡಾಂಗಣಗಳಲ್ಲಿ ಇವತ್ತು ರಾಜ್ಯ ಮಟ್ಟದ ಒಂದು ಕ್ರಿಕೆಟ್ ಪಂದ್ಯಾವಳಿಗಳು ನಡೀತಿದ್ದು, ಇವತ್ತು ಕ್ವಾರ್ಟರ್ ಫೈನಲ್, ಸೆಮಿಫೈನಲ್ ಮತ್ತು ಫೈನಲ್ ಹಂತಕ್ಕೆ ಈ ದಿವಸ ವಿಶೇಷವಾಗಿ ಬಂದಿದೆ. ಮಂಜಣ್ಣವರು ಕೂಡ ಇದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ದೇಶದಲ್ಲಿ ಇದು ಕ್ರಿಕೆಟ್ ಜನಪ್ರಿಯವಾದಂಥ ಕ್ರೀಡೆಯಾಗಿ ಹೊರಹೊಮ್ಮಿದೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಇಂಗ್ಲೆಂಡ್ನಲ್ಲಿ ಇದು ಪ್ರಾರಂಭ ಆದಂಥದ್ದು. ಇದು ಈಗಾಗಲೇ 25ರಿಂದ 30 ದೇಶಗಳಲ್ಲಿ ಇವತ್ತು ಕ್ರಿಕೆಟ್ ಆಡುವ ಒಂದು ಹವ್ಯಾಸವನ್ನು ಇಟ್ಕೊಂಡು ಕೋಟ್ಯಾನುಕೋಟಿ ಜನರು ಇದನ್ನ ನೋಡಿ ಆಡೋದ್ರ ಜೊತೆಗೆ ನೋಡಿ ಸಂತೋಷ ಪಡುವಂತ ಒಂದು ಗೇಮ್ಸ್ ಕೂಡ ವಿಶೇಷವಾಗಿ ಆಗಿದೆ.
ಮೊನ್ನೆ ದುಬೈನಲ್ಲೂ ಕೂಡ ನಮ್ಮ ತಂಡ ಒಂದು ಗಣನೀಯವಾದಂತಹ ಸಾಧನೆಯನ್ನು ಮಾಡಿ ಕ್ರಿಕೆಟ್ ಆಡುವ ಆ ಒಂದು ಕ್ರೀಡಾಪಟುಗಳಿಗೆ ಮತ್ತು ಕ್ರೀಡಾಭಿಮಾನಿಗಳಿಗೆ ಒಂದು ಸ್ಫೂರ್ತಿಯನ್ನು ತಂದಿದ್ದಾರೆ. ಅವ್ರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಇವತ್ತು IPL ಒಂದು ಟೂರ್ನಮೆಂಟು ಕೂಡ ಇವತ್ತು ರಾಜ್ಯದಲ್ಲಿ, ದೇಶದಲ್ಲಿ ನಡೀತಿರುವಂಥ ಹಿನ್ನೆಲೆಯಲ್ಲಿ ಇವತ್ತು ಬೇಸಿಗೆ ಬಂತು ಅಂದರೆ ಸಾಮಾನ್ಯ ಹಳ್ಳಿಗಳಲ್ಲಿ, ಹೊಲಗಳಲ್ಲಿ, ಗದ್ದೆಗಳಲ್ಲಿ ಈ ಕ್ರಿಕೆಟ್ ಆಡುವ ಒಂದು ಅಭಿಮಾನ ಮತ್ತು ಹವ್ಯಾಸವನ್ನು ನಮ್ಮ ಯುವಕರು ಇಟ್ಕೊಂಡಿದ್ದಾರೆ. ಇವತ್ತು ಈ ಒಂದು ಕ್ರೀಡೆಗಳು ಯಶಸ್ವಿಯಾಗಿ ಒಂದು ಪ್ರಶಸ್ತಿಗಳನ್ನು ಪಡ್ಕೋಬೇಕು ಅಂದರೆ ದಿನವಹಿ 1-1.5 ಗಂಟೆ ಕಡ್ಡಾಯವಾಗಿ ವ್ಯಾಯಾಮಕ್ಕೆ ನಾವು ಒಳಗಾಗಬೇಕು. ವ್ಯಾಯಾಮವನ್ನು ಚೆನ್ನಾಗಿ ಮಾಡಿದರೆ, ಎಕ್ಸಸೈಸ್ ಮಾಡಿದರೆ ಆ ಕ್ರೀಡೆಗಳಲ್ಲಿ ಗುರಿಯನ್ನು ಮುಟ್ತಕ್ಕಂಥದ್ದಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಕಳೆದ 3 ದಿವಸಗಳಿಂದ ನಮ್ಮ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಒಂದು ಆಶ್ರಯದಲ್ಲಿ ರಾಜ್ಯ ಮಟ್ಟದ ಒಂದು ಟೂರ್ನಮೆಂಟ್ ಹಾಸನದಲ್ಲಿ ಹಾಸನಾಂಬೆಯ ಮಡಿಲಲ್ಲಿ ನಡೆದಿರುವಂಥದ್ದು ಕೂಡ ತುಂಬ ಸಂತೋಷವನ್ನು ತಂದಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕ್ರೀಡೆಗಳನ್ನು ದೈಹಿಕವಾಗಿ ಮಾನಸಿಕವಾಗಿ ಕೂಡ ಮುಖ್ಯವಾದಂಥದ್ದು, ಸ್ಪೋರ್ಟಿವ್ ಕೂಡ ತಾಗಬೇಕಾಗ್ತದೆ. ಗೆದ್ದವರು ಬೀಗ ಅಂತದಲ್ಲ, ಸೋತವ್ರು ಕುಗ್ಗ ಅಂತದಲ್ಲ, ಸೋತವ್ರಿಗೆ ಬೆಂತಟ್ಟುವಂಥ ಕೆಲಸವನ್ನ ಎಲ್ಲರೂ ಕೂಡ ಮಾಡಬೇಕು ಅಂತ ಕೂಡ ಹೇಳಿ, ತೀರ್ಪುಗಾರರ ತೀರ್ಮಾನವೇ ಅಂತಿಮವಾಗಿರುತ್ತೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಈ ಟೂರ್ನಮೆಂಟ್ ನಮ್ಮ ಶಿವಾನಂದ ತಗಡೂರವರ ನೇತೃತ್ವದಲ್ಲಿ ಜಿಲ್ಲೆನಲ್ಲಿ ನಮ್ಮ ವೇಣುಕುಮಾರ್ ಅವರ ಕಾರ್ಯದರ್ಶಿಗಳಾದಂತಹ ಶಶಿಕುಮಾರ್, ಶಶಿಧರ್ ಮತ್ತು ಎಲ್ಲ ನಮ್ಮ ಜಿಲ್ಲಾ ನಮ್ಮ ಕಾರ್ಯನಿರತ ಪತ್ರಕರ್ತರ ಸಂಘದ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳು, ಎಲ್ಲ ತಾಲೂಕುಗಳ ಪದಾಧಿಕಾರಿಗಳ ನೇತೃತ್ವದಲ್ಲಿ ಉತ್ತಮ ರೀತಿ ಆಯೋಜನೆಗೊಂಡು ಎಲ್ಲ ಜಿಲ್ಲೆಯವರೆಗೂ ಕೂಡ ಒಂದು ಕ್ರೀಡಾ ಒಂದು ರಸದೌತಣವನ್ನು ನೀಡುವಂಥ ಅವಕಾಶವನ್ನು ಕಲ್ಪಿಸುವಂಥ ಹಿನ್ನೆಲೆ ಅವ್ರಿಗೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ಒಂದು ಕ್ರಿಕೆಟ್ ಪಂದ್ಯಾವಳಿಗೆ ನಾನು ಶುಭ ಹಾರೈಕೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ರಾಜ್ಯ ಮಟ್ಟದ ಕ್ರೀಡಾಕೂಟವನ್ನ ಆಚರಣೆ ಮಾಡ್ತಾ ಇರೋದು ನಿಜಕ್ಕೂ ಒಂದು ನಮ್ಮ ಜಿಲ್ಲೆಯ ಸೌಭಾಗ್ಯ ಅಂತ ಹೇಳ್ತಾರೆ.
ಇಲ್ಲಿ ನೋಡಿ, ಹಿಂದೆ ಬರ್ಬೇಕು, ಮುಂದೆ ಹೋಗ್ಬೇಡಿ ಯಾರು ಮೊಬೈಲ್ ಅವರು.
ಪತ್ರಿಕಾ ಮಾಧ್ಯಮಗಳನ್ನ ಕರೆಸಿ ಹಾಸನದಲ್ಲಿ ಇವತ್ತು ಕ್ರೀಡಾಕೂಟನ ಏರ್ಪಡಿಸಿ 2 ದಿನಗಳ ಕಾಲ ಎಲ್ಲ ಒಂದು, ಯಾಕಂದ್ರೆ ನಿಮಗೆ 365 ದಿವಸದಲ್ಲಿ ಬಿಡುವಿಲ್ಲದ ಕಾರ್ಯಕ್ರಮದಲ್ಲಿ ಇವತ್ತು ಹಾಸನದಲ್ಲಿ ಇವತ್ತು 2 ದಿನ ಫುಲ್ ಮಾಡ್ಕೊಂಡು ನೀವು ಕ್ರೀಡಾಕೂಟ ಭಾಗವಹಿಸಿ
ಅಣ್ಣ ಹಿಂದೆ ಬರೋಣ, ಅಲ್ಲಿಂದ ಹೊಡ್ಕೋ. ನನ್ನ ಕ್ಯಾಮ್ರಾ ಕರೆಕ್ಟಾಗಿ ಅಡ್ಡ, ನಾ ವೈಡಲ್ಲಿ.
ಇವತ್ತು ಒಂದು ಕ್ರೀಡಾಕೂಟನ ಚಾಲನೆ ಮಾಡಿದೆ. ಅದಕ್ಕೆ ನಿಮ್ಮೆಲ್ಲರಿಗೂ ರಾಜ್ಯದ ಎಲ್ಲ ಪತ್ರಿಕಾ ಸ್ನೇಹಿತರಿಗೆ ಈ ಸಂದರ್ಭದಲ್ಲಿ ಗೆದ್ದರಿಗೆ ಒಳ್ಳೇದಾಗಲಿ, ಸೋತವರು ಮುಂದಿನ ಸಾರಿ
ಗೆಲ್ರಿ.
ಗೆಲ್ಲಿ. ಈಗ ರಾಜಧಾನಿಗೆ ಮೊದಲನೇ ಸ್ಥಾನದಲ್ಲಿದೆ ಅಂತಾರೆ, ಈಗ ಫೈನಲ್ ಬಂದಿದೆ ರಾಯಚೂರಿನವರು ಮತ್ತು ಹಾಸನದವರು ನೋಡೋಣ.
ಮೊದಲನೇ ಸ್ಥಾನದಲ್ಲಿದೆ ಅಂತಾರೆ. ರಾಯಚೂರಿನವರು ಮತ್ತು ಹಾಸನದವರು ನೋಡ್ಬೇಕು.
ಈಗ ಕುಸ್ತಿ ಯಾರ ಮೇಲೆ ಬರುತ್ತೆ ಅಂತ, ಯಾಕೆಂದ್ರೆ ಬೆಂಗಳೂರಲ್ಲಿ ಎಲ್ಲ ದಪ್ಪ ಜನಗಳು,
ಕುಸ್ತಿ ಯಾರ ಯಾಕಂದ್ರೆ ಅದರಿಂದ ಈಗ ಯಾವ ರೀತಿ ಯಾರು ಸಿಕ್ಸರ್ ಹೊಡಿತಾರೆ, ಯಾರು ಬೌಂಡ್ರಿ ಹೊಡಿತಾರೆ ನೋಡೋಣ.
ಅದರಿಂದ ಈಗ ಯಾವ ರೀತಿ ಯಾರು ಸಿಕ್ಸರ್ ಹೊಡಿತಾರೆ, ಯಾರು ಬೌಂಡ್ರಿ ಹೊಡಿತಾರೆ ನೋಡೋಣ. ಎಲ್ಲ ಭಗವಂತ ಒಳ್ಳೇದು ಮಾಡಿ
ನಿಮಗೆಲ್ಲ ಭಗವಂತ ಒಳ್ಳೇದು ಮಾಡಿ ನಿಮ್ಮ ಕುಟುಂಬಕ್ಕೆ
ಇದೇ ರೀತಿ ಪ್ರತಿ ಜಿಲ್ಲೆಯಲ್ಲೂ ಕ್ರೀಡಾ ಇದನ್ನ ನಡೆಸಿ ಅಂತ ರೇಣು ಇವತ್ತು ಒಳ್ಳೆ ಕಾರ್ಯ ರೇಣು ನಮ್ಮ ಹರೀಶ್
ಪ್ರತಿ ನಡೆಸಿ ಅಂತ ಹೇಳಿ ಇವತ್ತು ಒಳ್ಳೆ ಕಾರ್ಯ ಮಾಡಿರುತ್ತೆ. ರೇಣು ಉಪಾಧ್ಯಕ್ಷ ಎಲ್ಲ ಸೇರಿ ಮಾಡಿದ್ದಾರೆ.
ಎಲ್ಲ ಸೇರ್ ಮಾಡಿದ್ರೆ ಅವನ್ನೆಲ್ಲ
ಫಸ್ಟ್ ನಮ್ಮ ಜಿಲ್ಲೆಯಲ್ಲಿ ಹಾಸನದಲ್ಲಿ ಒಳ್ಳೆ ಒಳ್ಳೇದಾಗಲಿ ಅಂತ ಇಡೀ ರಾಜ್ಯದ ಎಲ್ಲ ಪತ್ರಿಕಾ ಸ್ನೇಹಿತರಿಗೂ ಅವ್ರ ಕುಟುಂಬಕ್ಕೂ ಒಳ್ಳೇದಾಗಲಿ ಅಂತ ಹೇಳಿ.
ನಮ್ಮ ಜಿಲ್ಲೆಯಲ್ಲಿ ಫಸ್ಟ್ ಟೈಮ್ ಹಾಸನದಲ್ಲಿ ಒಳ್ಳೆ ರಾಜ್ಯದ ಎಲ್ಲ ಪತ್ರಿಕಾ ಸ್ನೇಹಿತರು ಅದರಲ್ಲೂ ಬೇಗ
ಅದರಲ್ಲೂ ಬೆಳಗ್ಗೆ ನಮ್ಮ ಸೊಸೆ ಹೋಗಿ ಮದುವೆ ಮಾಡುತ್ತೆ. ಯಾಕೆ ರಾತ್ರಿ ನೋಡಿ ಅಲ್ಲಿ
ಗೆದ್ರೆ
ಗೆದ್ದರೆ ಮದುವೆ ಮಾಡೋದು.
ರಾಜ್ಯ ಮಟ್ಟದಲ್ಲಿ ಹಾಸನದಲ್ಲಿ ಇವತ್ತು ಕ್ರೀಡಾಕೂಟ ನಡೀತದೆ. ಒಂದು ಸಂತೋಷ ಅಂದರೆ ನಾವು ಕೂತಿದ್ದೇನೆ, ಹಾಸನದಲ್ಲಿ ಗೆದ್ದಿರೋದು ಸಂತೋಷ.
ಸ್ವಲ್ಪ ಹಿಂದೆ ಬರೋಣ.
ಅದು ಸಿಕ್ಸರ್ಗಳನ್ನ ಸುರಿಮಳೆನೇ ಮಾಡಿದ್ದಾನೆ. ಏನೋ ಅದನ್ನು ನಾವು ಯಾರೂ ಅಂಥ ಆಟಗಾರನ ನೋಡೋಕ್ಕಾಗಲ್ಲ. ಇವತ್ತು ಬೆಂಗಳೂರು ವರ್ಸಸ್ ಹಾಸನ ಆಗುತ್ತೆ. ಹಾಸನದಲ್ಲಿ ಗೆಲ್ಲೋ ಚಾನ್ಸಸ್ ಇದೆ. ಅವ್ರು ಶುಭ.
2 ದಿನಗಳ ಕ್ರಿಕೆಟ್ನ ಕ್ರೀಡಾಕೂಟ ಒಂದು ಮುಕ್ತಾಯ ಹಂತಕ್ಕೆ ಬಂದಿದೆ.
ಲೈಟು ಈ ಕಡೆ ಬನ್ನಿ.
ಈ ಒಂದು ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರಾದಂತಹ ಶಿವಾನಂದ ತಗಡೂರ್ ಅವರೇ, ಅದೇ ರೀತಿಯಲ್ಲಿ ಮದನ್ ಗೌಡ್ರೆ, ವೇಣುಕುಮಾರ್ ಅವರೇ, ಅದೇ ರೀತಿಯಲ್ಲಿ ಶಶಿಧರ್ ಅವರೇ, ರವಿ ನಾಕಲ್ಗೌಡ್ರವರೇ, ಪ್ರಸನ್ನರವರೇ, ಚಂದ್ರು JCB ರವರೇ, ಅದೇ ರೀತಿಯಲ್ಲಿ ಭವಾನಿ ಸಿಂಗ್ ರವರೇ, ಪುಟ್ಟಪ್ಪನವರೇ, ಅದೇ ರೀತಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ರಾಜ್ಯ ಪದಾಧಿಕಾರಿಗಳಿರ್ಬೋದು, ಜಿಲ್ಲಾ ಪದಾಧಿಕಾರಿಗಳಿರ್ಬೋದು, ನಮ್ಮ ಎಲ್ಲ ತಾಲೂಕಿನ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಅದೇ ರೀತಿಯಲ್ಲಿ ನಮ್ಮ ಸಕಲೇಶಪುರ, ಆಲೂರು 2 ತಾಲೂಕಿನ ಅಧ್ಯಕ್ಷ ಉಪಾಧ್ಯಕ್ಷಗಳು, ಇಲ್ಲಿ ನೆರೆದಿರ್ತಕ್ಕಂಥ ಹಾಸನ ಜಿಲ್ಲೆಯ ಎಲ್ಲ ನನ್ನ ಆತ್ಮೀಯ ಪತ್ರಕರ್ತ ಬಂಧುಗಳೇ, ಎಲ್ಲರಿಗೂ ಕೂಡ ಒಂದಲ್ಲ ಒಂದ್ ದಿವಸ ಒಂದು ರಜೆ ಇದೆ. ಬಟ್ ಆದ್ರೆ ನಿಮ್ಗಳಿಗೆ ಯಾವತ್ತೂ ರಜೆ ಅನ್ನೋದೇ ಇಲ್ಲ. ಯಾಕೆಂದ್ರೆ ಯಾವ ಸಂದರ್ಭದಲ್ಲಿ ಸುದ್ದಿ ಇದೆ, ರಾತ್ರಿ ಎಷ್ಟೊತ್ತಾಗಿರ್ಬೋದು, ಯಾವ ಸಮಯ ಆಗಿರ್ಬೋದು, ಹೋಗ್ಲೇಬೇಕು, ಸುದ್ದಿ ಮಾಡ್ಲೇಬೇಕು. ನೀವು ಸುದ್ದಿ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಪ್ರಪಂಚದಲ್ಲಿ, ದೇಶದಲ್ಲಿ, ರಾಜ್ಯದಲ್ಲಿ ಯಾವ ಕ್ಷಣದಲ್ಲಿ ಏನಾಗುತ್ತೆ ಅಂತ ಹೇಳಿ ನಾವು ನೋಡ್ಲಿಕ್ಕೆ ಸಾಧ್ಯ ಇರ್ತಿತ್ತಿಲ್ಲ. ಇವತ್ತು ಅದರಲ್ಲೂ ಕೂಡ ಹಾಸನ ಜಿಲ್ಲೆಯ ಪತ್ರಕರ್ತರು ಹಿರಿಯರಂತ ಮಂಜುನಾಥ್ ಅವರಿದ್ದಾರೆ. ಅದೇ ರೀತಿ ಈ ಹಾಸನ ಜಿಲ್ಲೆಯಲ್ಲಿ ಪತ್ರಕರ್ತರು ಇರೋದ್ರಲ್ಲೇ ಮ್ಯಾಕ್ಸಿಮಮ್ ಯಂಗ್ಸ್ಟರ್ ಇದ್ದಾರೆ. ಅದರಲ್ಲೂ ಕೂಡ ತುಂಬಾ ಅಗ್ರೆಸಿವ್ ಆಗಿ ಯಾವುದೇ ಮಾಧ್ಯಮ ಇದ್ರೂ ಕೂಡ ಆ ಕ್ಷಣದಲ್ಲಿ ಬಿತ್ತರಿಕೆ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ತಮ್ಮ ಒತ್ತಡದ ಜೀವನದ ಮಧ್ಯದಲ್ಲಿ ಈ ರೀತಿ ಆಗಾಗ ಕ್ರೀಡಾಕೂಟಗಳನ್ನ ಏರ್ಪಡಿಸಿದ್ರೆ ನಿಜವಾಗ್ಲೂ ಕೂಡ ನಿಮ್ಗೂ ಒಂದು ರೀತಿಯಲ್ಲಿ ಏನೋ ಒಂದು ರೀತಿ ನವೋಲ್ಲಾಸ, ನಿಮ್ಗೂ ಕೂಡ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಒಂದ್ ಕಡೆ ಸೇರ್ಲಿಕ್ಕೆ ಒಂದು ಉತ್ತಮವಾದ ಅವಕಾಶ ಆಗುತ್ತೆ. ಹಿಂದೆನೂ ಕೂಡ ನಮ್ಮ ತಾಲೂಕಲ್ಲೇ ಕೆಸರುಗದ್ದೆ ಓಟವನ್ನು ಕೂಡ ತಾವು ಮಾಡಿದ್ರಿ, ಕೆಸರುಗದ್ದೆ ಆಟವನ್ನು ಕೂಡ. ಯಾಕೆಂದ್ರೆ ಇತ್ತೀಚಿನ ದಿನಗಳಲ್ಲಿ ಅದ್ಯಾರು ಕೂಡ ಮಾಡಕ್ ಹೋಗಲ್ಲ, ಆದ್ರೂ ಕೂಡ ಏನೋ ವಿಶೇಷವಾಗಿರ್ಲಿ ಅಂತ ಹೇಳಿ ನಮ್ಮ ಜಿಲ್ಲೆಯಲ್ಲೇ ಆಲೂರು ತಾಲೂಕಲ್ಲಿ ಕೂಡ ಉತ್ತಮವಾದ ಕ್ರೀಡಾಕೂಟವನ್ನು ಮಾಡಿದ್ರಿ. ತಮ್ಮ ಇವತ್ತು ಮಾಡಿರ್ತಕ್ಕಂಥ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲಕ್ಕಿಂತ ಮುಖ್ಯವಾಗಿ ಹಾಸನ ಜಿಲ್ಲೆಯ ಟೀಮೇ ಪಾಪ ಏನ್ ವಿನ್ನರ್ ಆಗಿದೆ, ರನ್ನರು ಲಾಸ್ಟ್ ಬೆಂಗಳೂರು ಅವರಾಗಿದ್ದಾರೆ. ಲಾಸ್ಟ್ ಟೈಮ್ ಬೆಂಗಳೂರು ಗೆದ್ದಿದ್ರಂತೆ, ಈ ಸತಿ ಹಾಸನ ಅವರೇ ಗೆದ್ದಿದ್ದಾರೆ. ಕ್ರೀಡಾಕೂಟದಲ್ಲಿ ಒಬ್ರು ಗೆಲ್ಲೋದು ಒಬ್ರು ಸೋಲೋದು ಸಹಜ. ಅದರಲ್ಲೂ ಕೂಡ ಯಾವುದೇ ಘರ್ಷಣೆ ಇಲ್ಲದ ರೀತಿಯಲ್ಲಿ ಒಂದು ಸಣ್ಣ ಯಾವುದೇ ರೀತಿ ಘರ್ಷಣೆ ಆಗದೆ ರೀತಿಯಲ್ಲಿ ಮುಕ್ತಾಯ ಆಗಿದೆ. ತುಂಬಾ ಸಂತೋಷ ಆಗುತ್ತೆ. ಇದೇ ರೀತಿ ಕ್ರೀಡಾಕೂಟಗಳನ್ನ ನಿರಂತರವಾಗಿ ತಾವೆಲ್ಲರೂ ಕೂಡ ಮಾಡಬೇಕು, ತಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಸೇರ್ಲಿಕ್ಕೆ ಒಂದು ಅವಕಾಶ ಆಗುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಕರೆದು ವೇದಿಕೆಯಲ್ಲಿ ಅವಕಾಶವನ್ನ ಮಾಡಿಕೊಟ್ಟ, ಮಾತಾಡ್ಲಿಕ್ಕೆ ಕೂಡ ಅವಕಾಶವನ್ನು ಮಾಡಿಕೊಟ್ಟಿದ್ದೀರಾ. ತಮ್ಮೆಲ್ಲರೂ ಕೂಡ ಅತ್ಯಂತ ಋಣಿಯಾಗಿರ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ತಾವು ಕೊಟ್ಟಂತ ಪ್ರೀತಿಯಿಂದ ನಾನು ಕೂಡ ಒಬ್ಬ ಶಾಸಕನಾಗಿದ್ದೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಕರೆಸಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಕಾರ್ಯನಿರತ ಪತ್ರಕರ್ತ ಸಂಘದ ಎಲ್ಲ ಪದಾಧಿಕಾರಿಗಳು, ರಾಜ್ಯ ಪದಾಧಿಕಾರಿಗಳಿರ್ಬೋದು, ಜಿಲ್ಲಾ ಪದಾಧಿಕಾರಿಗಳಿರ್ಬೋದು, ತಾಲೂಕು ಪದಾಧಿಕಾರಿಗಳಿಗೆ ಅನಂತ ಅನಂತ ಧನ್ಯವಾದ ಹೇಳಿ ನಾನು ಎರಡು ಮಾತು ವಿರಾಮ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.